ಸರಣಿ ಕಳ್ಳತನ, ಕಳ್ಳರನ್ನ ಬಂಧಿಸಿ ಸೂಕ್ತ ನ್ಯಾಯ ದೊರಕಿಸಿಕೊಡುವಂತೆ ಪೊಲೀಸ್ ಠಾಣೆಗೆ ದೂರು. ಹೌದು, ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಮಾರೇನಹಳ್ಳಿ ಪಟ್ಟಣದಲ್ಲಿ ಮೂರು ಜನ ಆಸಾಮಿಗಳು ಮಾಸ್ಕ್ ಧರಿಸಿ ತಡರಾತ್ರಿ ವಿನಾಯಕ ಬೇಕರಿ, ಹಾಲಿನ ಡೈರಿ, ಭದ್ರಕಾಳಿ ಪ್ರಾವಿಷನ್ ಸ್ಟೋರ್ನ ಬೀಗ ಮುರಿದು ಹಣ ಮತ್ತು ಸಿಗರೆಟ್ ಪ್ಯಾಕೆಟ್ ಸೇರಿದಂತೆ ಸಾವಿರಾರು ಬೆಲೆ ಬಾಳುವ ವಸ್ತುಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದು, ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಘಟನೆ ತಡರಾತ್ರಿ ಜರುಗಿದೆ. ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇನ್ಸ್ಪೆಕ್ಟರ್ ರೇವತಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಿಸಿ ಕ್ಯಾಮೆರಾದ ಮಾಹಿತಿಯನ್ನ ಕಲೆ ಹಾಕಿದ್ದು, ಕಳ್ಳರ ಬಂಧಿಸಲು ತಂಡ ರಚಿಸಿ ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾವಿಷನ್ ಸ್ಟೋರ್ ಮಾಲೀಕರು ಲಕ್ಕೇಗೌಡ, ಬೇಕರಿ ಮಾಲೀಕರಾದ ಹರೀಶ್, ಹಾಲಿನ ಡೈರಿ ಕಾರ್ಯದರ್ಶಿ ಗೀತಾ ಸೋಮಶೇಖರ್, ಉಪಾಧ್ಯಕ್ಷರು ನೇತ್ರಾವತಿ ದಿನೇಶ್, ಎಂಡಿ ನಿರ್ದೇಶಕರು ಮೀನಾಕ್ಷಿ, ಟಿಟಿ ಶಂಕರೇಗೌಡರು, ವಸಂತ್ ಧರ್ಮೇಶ್ ಹಾಗೂ ಹಾಲು ಪರೀಕ್ಷಕರು ಶಿಲ್ಪಾ ಕೃಷ್ಣ, ಮುಖಂಡರಾದ ವಿನೋದ್ ಕುಮಾರ್, ಕೆಎನ್ ಸೇರಿದಂತೆ ಇನ್ನು ಹಲವರು ಉಪಸ್ಥಿತರಿದ್ದರು. NKS TV4 news bureau, Mandya.
Cash ಯಾರಾದ್ರೂ ಇಟ್ಟಾರ ಅಂಗಡಿಯಲ್ಲಿ ನೈಟು? ಹೌದು, ಇಡ್ತಾರ ಮರಿ ಅಂತ ಕೇಳ್ತಾ ಇರೋದು ನಾವು. ಮನೆಗೆ ತಗೋಬೇಕು ನಾನು ವ್ಯಾಪಾರ ಅಂದ ತಕ್ಷಣ ಯಾರಾದ್ರೂ ಇಡ್ತಾರ ಕೇಳಿ. ಇಲ್ಲೇ ಇಲ್ವಾ ಬಿಸ್ನೆಸ್ ಮಾಡೋರು ಅಷ್ಟು ವರ್ಷದಿಂದ? ಯಾರು ಇಡಕ್.
ರಾತ್ರಿ ಸುಮಾರು 1:40ರ ಸಮಯದಲ್ಲಿ ನಮ್ಮ ಪ್ರೊವಿಷನ್ ಸ್ಟೋರನ್ನು ಧ್ವಂಸ ಮಾಡಿ, ಡೋರ್ ಮುರಿದು, ಅಲ್ಲಿರ್ತಕ್ಕಂಥ ಕ್ಯಾಶಲ್ಲಿರ್ತಕ್ಕಂಥ ಅಮೌಂಟು ಮತ್ತು ಸಿಗರೇಟು ಬಂಡಲ್ಗಳನ್ನು ಹೊತ್ತು ಒಯ್ದು ತುಂಬ ಅಂಗಡಿಗೆ ಲಾಸ್ ಮಾಡಿರ್ತಾರೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ?
ಇವಾಗ ಕೊಟ್ಟಿದ್ದೀವಿ.
ಹ್ಞೂ, ಪೊಲೀಸರು ಬಂದಿದ್ದೀರಾ?
ಪೊಲೀಸರು ಬಂದು ಮಾಜಿ ಮಾಡ್ಕೊಂಡು ಹೋಗಿದ್ದಾರೆ.
ತಮ್ಮ ಹೆಸರು?
ಲಕ್ಕೇಗೌಡ ಅಂತ.
ಸಂಜೆ ಡೋರನ್ನು ಬೀಗ ಹೊಡೆದು, ಬೀಗ ತೆಗೆದು, ಮತ್ತೆ ಕ್ಯಾಮ್ರಾಗಳೆಲ್ಲ, CC camera ಎಲ್ಲ ಹಾಳು ಮಾಡಿ, ಅಲ್ಲಿಂದ ಕಚೇರಿಗೆ ಹೋಗಿ ಕಚೇರಿ ಬೀರು ಎಲ್ಲ ಹೊಡೆದು, ಮತ್ತೆ ದಾಖಲಾತಿಗಳನ್ನು ಕೆಳಗಡೆ ಎರಚಿ ಹರಿದಾಡಿ, ಮತ್ತೆ ಇನ್ನೊಂದು ಬೀರು ಹೊಡೆದು, ಏನು ಕಳ್ಳತನವಾಗಿರೋದಿಲ್ಲ, ಎಲ್ಲ ನುಕ್ಸಾನ್ ಮಾಡಿ ಮ್ಯಾಕ್ಸಿಮಮ್ ಒಂದು 30,000 ರೂಪಾಯಿ ನುಕ್ಸಾನ್ ಮಾಡೋಗಿದ್ದಾರೆ.
ಮತ್ತೆ.